ಹಾಯ್ ಫ್ರೆಂಡ್ಸ್, ನಾನಿಮ್ಮ ಲಿಖಿತ್ ಶೆಟ್ಟಿ. ಎಲ್ರಿಗೂ ಮತ್ತೊಂದು ವ್ಲಾಗ್ಗೆ ನಿಮಗೆ ಸ್ವಾಗತ. So previous vlog resort vlog ನೋಡಿರ್ತೀರ. ರೆಸಾರ್ಟ್ಗೆ ಹೋಗಿ ನಾವು ಮತ್ತೆ ಮೈಸೂರಿಗೆ ಬಂದ್ವಿ ನಮ್ಮ ರೇಷ್ ಅವರ ಮನೆಗೆ. ಇಲ್ಲಿ ಹಬ್ಬ ಇತ್ತು, ಎಲ್ಲ ಮುಗಿಸ್ಕೊಂಡ್ವಿ. ಆ್ಯಕ್ಚುಲಿ ಹಬ್ಬದ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಮಾಡ್ಬೇಕು ಅಂದ್ಕೊಂಡಿದ್ವಿ, ಬಟ್ ಎಲ್ಲ ಬ್ಯುಸಿ ಇದ್ದಿದ್ರಿಂದ ಹಬ್ಬದ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಸೊ ಈ ವ್ಲಾಗ್ ಹಂಗೆ ಫನ್ನಾಗಿ ಕ್ಯಾಶುವಲ್ ಆಗಿ ಹೋಗುತ್ತೆ. ಸೊ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ, ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಮಿಸ್ ಮಾಡಿದೆ ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಬನ್ನಿ ಇವಾಗ ಮನೆ ಒಳಗೆ ಯಾರ್ಯಾರು ಇದ್ದಾರೆ ಅಂತ ತೋರಿಸ್ತೀನಿ, ಮಾತಾಡ್ಸೋಣ ಅವ್ರನ್ನ. ಓಕೆ ಗಾಯ್ಸ್, ನೋಡಿ ಇಲ್ಲಿ ಯಾರಿದ್ದಾರೆ ಅಂತ. ಆಯಮ್ಮ ಹಾಯ್.
ಹಾಯ್.
ಯೂಶುವಲ್ ಆಗಿ ಏನು ಹೇಳೋದು?
ಹಾಯ್ ಎಲ್ರಿಗೂ.
ಹಾಯ್ ಎಲ್ರಿಗೂ ನಮಸ್ಕಾರ.
ಹ್ಞೂ ಮಾತಾಡಿ, ಯಾಕೆ ಸುಸ್ತಾಗ್ಬಿಟ್ಟಿದ್ದೀರಾ?
ಏನಿಲ್ಲ, ಫುಲ್ಲು ನಾನ್ ವೆಜ್ ತಿಂದು ಟಯರ್ಡ್ ಆಗ್ಬಿಟ್ಟಿದ್ದೀನಿ.
ನಾನ್ ವೆಜ್ ತಿಂದು ಟಯರ್ಡ್ ಆಗ್ಬಿಟ್ಟವನ ನೋಡಿ ಗಾಯ್ಸ್, ತಿಂದು ಟಯರ್ಡ್ ಆಗೋರ್ನೆಲ್ಲರೂ ನೋಡಿದ್ದೀರಾ?
ಹ್ಞೂ.
ನೋಡಿ ಇಲ್ಲಿ. ಅಯ್ಯಪ್ಪ ಗಾಯ್ಸ್, ಇಲ್ಲಿ ನೋಡಿ ಪ್ರಾನ್ನ ವಾಶ್ ಮಾಡ್ತಾ ಇದ್ದಾಳೆ ರೇಷು.
ಹಾಯ್.
ಆದರೆ ಇದು ಹಿಂಗಲ್ಲ, ಕ್ಲೀನಿಂಗ್ ಪ್ರಾಸೆಸ್ ಇದೆ ಇದ್ರದ್ದು.
ಹ್ಞೂ ಹೆಂಗೆ
ಸ್ವಲ್ಪ ಒತ್ತಿ ಆ ಕಡೆ ತೋರಿಸ್ತೀನಿ.
ಹಾಯ್ ಮಾಡು.
ಹಾಯ್.
ಪ್ರಾನ್ ಇವಳಿಗೆ ಫೇವ್ರೇಟು, ಅದಕ್ಕೆ ತರಿಸ್ಕೊಂಡಿದ್ದಾಳೆ. ಸೊ ಗ್ಯಾಪಲ್ಲಿ ನಾವು ತಿನ್ನೋದೆ. ಇದನ್ನು ಕ್ಲೀನ್ ಮಾಡೋದು ಹೆಂಗೆ ಅಂತ ತೋರಿಸ್ತಾಳೆ ನೋಡಿ.
ಆ್ಯಕ್ಚುಲಿ ಪ್ರಾನಲ್ಲಿ ಇಲ್ಲೊಂದು ಬ್ಲ್ಯಾಕ್ ಕಲರ್ ಇರುತ್ತೆ, ಇದನ್ನು ತೆಗಿಬೇಕು.
ಹ್ಞೂ
ಇದು ತೆಗ್ದೇ ತಿನ್ನಬಾರ್ದು, ಅದು ಹೊಟ್ಟೆಗೆ ಎಫೆಕ್ಟ್ ಆಗುತ್ತೆ.
ಹ್ಞೂ
ಯೂಶ್ವಲಿ ಅಂಗಡಿಯವರು ತೆಗ್ದು ಕೊಡಲ್ಲ.
ಹ್ಞೂ
ಸೊ ಕ್ಲೀನಿಂಗು ಇದನ್ನು ಈ ಥರ ಮಾಡಬೇಕು. ಇಲ್ಲಿ ಕಟ್ ಮಾಡಬೇಕು ಹಿಂಗೆ, ಆಮೇಲೆ ಇದನ್ನು ಹಿಂಗೆ ಎತ್ತಿದ್ರೆ ಈ ಥರ ಬರುತ್ತೆ.
ಹ್ಞೂ ಅದನ್ನು ತೆಗಿಬೇಕು
ತೆಗಿಬೇಕು ಫುಲ್ಲು.
ಸೊ ಆ ಥರ ಇಷ್ಟು ಪ್ರಾನ್ಗಳು ಮಾಡಬೇಕು. ಪ್ರಾನ್ ತಿನ್ನೋದು ಸುಲಭ, ಕ್ಲೀನ್ ಮಾಡೋದು ನೋಡಿ ಎಷ್ಟು ಕಷ್ಟ. ಹ್ಞೂ ಸೊ ಅದಕ್ಕೆ ನಾವು ಎಸ್ಕೇಪು, ನೀವು ಕ್ಲೀನ್ ಮಾಡಿ. ಆ್ಯಂಡ್ ನೋಡಿ, ಸೊ ಅವರ ಅತ್ತೆ ಬಂದು ನೋಡ್ತಾ ಇದ್ದಾರೆ ಹಿಂಗೆ ಅಂತ.
ಹೌದಲ್ಲ.
ನಮ್ಮ ಮನೇಲಿ ಪ್ರಾನ್ ಎಲ್ಲ ಮಾಡಿಲ್ಲ ಇದುವರೆಗೂ. ಮಮ್ಮಿ ನೆಕ್ಸ್ಟ್ ಮಾಡಿಕೊಡು.
ಹ್ಞೂ, ಅದೇ ಮಾಡಕ್ಕೆ ಬಂದವರಲ್ಲ ಸೊಸೆ, ಮಾಡ್ತಾರೆ,
ನನಗೆ ಬೇಡಪ್ಪ.
ಏನು ತಿನ್ಬೇಡ ಬಿಡು.
ತಿಂತಾರೆ. ಪ್ರಾನ್ ಪ್ರಾನ್ ಅಲ್ಲ.
ಇಲ್ಲ, ಇಲ್ಲಿದಲ್ಲ ಮನೇಲಿ ನಮ್ಮಮ್ಮ ಮಾಡ್ತಾರೆ ಊರ್ಲಿ.
<laughs> ನೋಡಿ ಗೈಸ್, ಅವನು ನಾವು ಅವಮ್ಮನ ಅಂಡರ್ ಎಸ್ಟಿಮೇಟ್ ಮಾಡ್ತಾನೆ ಮಮ್ಮಿ.
ಹ್ಞೂ.
ಅವನು ಅವ್ನಿಗೇನು ಮಾಡ್ಕೊಡ್ಬೇಡ ಅವನಿಗೆ.
ಏನಂದ? ನಾನು ಕೇಳಿಸ್ಕೊಳ್ಳಿಲ್ಲ ನಾನು.
ನನಗೆ ಪ್ರಾನ್ ಬೇಡಪ್ಪ ಅಂದ. ಇವಳು ಯಾಕೆ ಬೇಡ ಅಂದ್ರೆ ತಿನ್ಬೇಡ ಬಿಡು ಅಂದರೆ, ಇಲ್ಲಿದಲ್ಲ ನಮ್ಮ ಮನೇಲಿ ನಮ್ಮಮ್ಮ ಮಾಡೋದು ಅಂತ ಅವನು.
ನಾನು ಮಾಡಲ್ವಲ್ಲ, ನಿಮ್ಮ ಅತ್ತಿಗೆ ಮಾಡೋದು ಬಿಡು, ನಂಗೆ ಗೊತ್ತಿಲ್ಲ.
ನಮ್ಮ ಅತ್ತೆ ಇದ್ದಾರೆ.
ಹಾಯ್, ಎಲ್ಲರೂ ಚೆನ್ನಾಗಿದ್ದೀರಾ?
ಆಯತ್ತೆ, ಚೆನ್ನಾಗಿದ್ದಾರೆ.
ಆ, ತಿಂಡಿ ಆಯಿತಾ?
ಏನು ಮಾಡ್ತಾಯಿದ್ದೀರಾ? ಅಡುಗೆ ಏನು ಮಾಡ್ತಾಯಿದ್ದೀರಾ?
ಇವತ್ತು ನಾಟಿ ಕೋಳಿ ಸಾಂಬಾರು, ವೈಟ್ ರೈಸ್,
ಹಾಂ, ನಾಟಿ ಕೋಳಿ ಸಾಂಬಾರು, ವೈಟ್ ರೈಸು. ನೋಡಿ ಇಲ್ಲಿ ಬಂದಾಗೆಲ್ಲ ಅವಾಗ ನಾನ್ ವೆಜ್ ತಿಂತಾ ಇರಲಿಲ್ಲ.
ಪೆಪ್ಪರ್ ಪ್ರಾನ್ಸ್.
ಓ ಪ್ರಾನ್ಸ್ ಬೇರೆ ಇದೆ. ಇಲ್ಲಿ ಬಂದಾಗೆಲ್ಲ ವೆಜ್ಜೇ ತಿಂತಾ ಇದ್ದಿದ್ದು. ಪಾಪ ಅವರು ಬೇಜಾರು ಮಾಡ್ಕೋತಾ ಇದ್ರು, ಬರೀ ವೆಜ್ಜೇ ಮಾಡ್ಕೊಡ್ತಾ ಇದೀವಿ ಇವ್ರಿಗೆ ಅಂತ. ಸೊ ಫೈನಲಿ ನಾನ್ ವೆಜ್ ಮಾಡೋ ಟೈಮ್ ಬಂತು. ಸೊ ಇವತ್ತು
ಖುಷಿ ಆಗ್ತಾ ಇದೆ.
ಅದಕ್ಕೆ ಎಲ್ಲರಿಗೂ ಮಾಡುತ್ತಾ ಮಾಡಿ ಊಟ ಮಾಡಿಸ್ತಾ ಇರೋದಕ್ಕೆ.
ಎಸ್, ನನಗೂ ಖುಷಿ ಆಗ್ತಾ ಇದೆ. ಎಸ್, ಹೌದು. ಸೊ ನಾನ್ ವೆಜ್ ನಾಟಿ ಕೋಳಿ ಸಾಂಬಾರು ಮತ್ತು ಪ್ರಾನ್ ಎಲ್ಲ ರೆಡಿ ಆಗುತ್ತೆ. ರೆಡಿ ಆದಮೇಲೆ ಒಂದು ಸಲ ತೋರಿಸ್ತೀನಿ ನಿಮ್ಗೆ ಹೆಂಗಿದೆ ಏನು ಅಂತ. ಓಕೆ ಗೈಸ್, ಫೈನಲಿ ನೋಡಿ ಪಾಪ ರೇಷಿ ಎಲ್ಲ ನೀಟಾಗಿ ಕ್ಲೀನ್ ಮಾಡಿದ್ದಾಳೆ.
ಕ್ಲೀನ್ ಆಗಿ ಸೆಕೆ ಇಲ್ಲಿ, ಕರೆಂಟ್ ಬೇರೆ ಇಲ್ಲ.
ಬೆವ್ತ್ಕೊಂಡೇ ಬಿಟ್ಟವಳೆ ನೋಡಿ. ಹ್ಞೂ
ಕ್ಲೀನ್ ಆದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ವೈಟಾಗಿ ಕಾಣಿಸುತ್ತೆ.
ಹೌದು. ಸೊ ಇದನ್ನು ಪೆಪ್ಪರ್ ಫ್ರೈ ಮಾಡೋದಲ್ಲ,
ಈ ಥರ ನಾರ್ಮಲ್ ಫ್ರೈ.
ನಾರ್ಮಲ್ಲ? ಮತ್ತು ನಾವು ಮತ್ತೆ ಪೆಪ್ಪರ್ ಫ್ರೈ ಅಂದ್ರಲ್ಲ.
ಪೆಪ್ಪರ್ ಅಂದರೆ fry, normal prawn fry, but ಖಾರ ಇರುತ್ತೆ, ಸ್ಪೈಸಿ ಆಗಿರುತ್ತೆ ಅಷ್ಟೆ.
ಆ್ಯಂಡ್ ಪ್ರಾನ್ಗೆ ಇಲ್ಲಿ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ನಿಂಬೆಹಣ್ಣೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಗೈಸ್, ಮೈಸೂರಲ್ಲಂತೂ ಸೆಕೆ ಇನ್ನೂ ಕಮ್ಮಿ ಆಗಿಲ್ಲ, ಸಿಕ್ಕಾಪಟ್ಟೆ ಸೆಕೆ. ಗೈಸ್, ಪ್ರಾನ್ ಕುಕ್ಕಿಂಗ್ ಶುರುವಾಗಿದೆ.
ಮಸಾಲೆ, ಚಕ್ಕೆ, ಲವಂಗ, ಏಲಕ್ಕಿ,
ಫಸ್ಟು ಏಲಕ್ಕಿ, ಚಕ್ಕೆ, ಲವಂಗ ಎಲ್ಲ ಹಾಕ್ಕೊಂಡಿದ್ದಾಳೆ. ಈಗ ನೆಕ್ಸ್ಟು ಏನಾಗ್ತಾ ಇದೆಯಾ?
ಆನಿಯನ್ ಆನಿಯನ್
ಆನಿಯನ್. ಓ, ಈರುಳ್ಳಿ ಚಟಪಟ ಚಟಪಟ. ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ಅಲ್ಲಲ್ಲ,
ಅಯ್ಯೋ ಅಯ್ಯೋ, ನಿಧಾನ, ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ.
ಇಲ್ಲ ಇಲ್ಲ, ಏನಾಗಲ್ಲ. ಅಯ್ಯೋ, ಹಸಿಮೆಣ್ಸಿನ್ಕಾಯಿ ಬಿದ್ಬಿಡ್ತಾನೆ.
ಓಕೆ ಗಾಯ್ಸ್, ರೆಡಿ ಆಗ್ತಾ ಇದೆ ನೋಡಿ. ಫುಲ್ ಚಟಪಟ ಚಟಪಟ ಅನಿಸ್ತದಾಳೆ ಇವಳು. ಮಾಡು ಮಾಡು. ಫೈನಲಿ ಪ್ರಾನ್ ಹಾಕ್ತೀಯಲ್ಲ, ಆವಾಗ ಕರಿ.
ಹಾಕ್ತೀನಿ ಈಗಲೇ, ಒಂದು ಸ್ವಲ್ಪ ಹೊತ್ತು.
ಇವಾಗಲೇ ಹಾಕ್ತೀಯಾ? ಹ್ಞೂ, ಆವಾಗ ಕರಿ. ಓಕೆ,
ಹಿಂದೆ ನಿಂತ್ಕೋ.
ನಿಂತ್ಕೊಳ್ಳಲ್ಲ, ಹೋಗಿ ತಿನ್ನೋದು. ಬಾಯ್. ಅಣ್ಣ ಬಂದ, ಅಣ್ಣ ಬಂದ.
ಮುಂಚೆ ಮಾಡಿದ್ದೀರಾ? ಅಲ್ಲ, ಯಾವಾಗ ಮಾಡ್ತಾ ಇದ್ದೀರಾ ಅಂತ.
ನಾನು ನಾನು ಮಾಡ್ತೀನಿ ಮನೇಲಿ.
ಪ್ರಾನ್
ಹ್ಞೂ, ಕ್ಲೀನ್ ಮಾಡಿ ಇಟ್ಟವ್ರು ನೋಡೆಲ್ಲ ಪ್ರಾನ್. ನೀನು ತಿನ್ನಲ್ಲ ತಾನೇ?
ತಿಂತೀನಿ.
ತಿಂತ್ಯಾ?
ಟೇಸ್ಟ್ ಟೇಸ್ಟ್ ನೋಡೋಕಾರು ತಿನ್ನೋದು ಬೇಡವಾ?
ಓಹೋ ಹೋ, ಅತ್ತಿಗೆ ಕೈ ರುಚಿ ಹೆಂಗಿರುತ್ತೆ ಅಂತ. ಆಹಾ, ಗಮ್ ಅಂತೈತೆ. ಹಿಂಗೆ ಅನ್ಕತ್ತಾನ ನೀನು. ಎಲ್ಲವನು ಹೋಗ್ಬಿಟ್ಟ. ಅಲ್ಲ, ಇಷ್ಟಿಷ್ಟಪ್ಪ ಮೆಣಸಿನ್ಕಾಯಿ ಹಾಕ್ತಾರ ಪಾಪು?
ನಾವು ಕಟ್ ಮಾಡಿ ಹಾಕಲ್ಲ, ಹಿಂಗೆ ಹಾಕೋದು.
ಹಿಂಗೆ ಹಾಕೋದ?
ಚೆನ್ನಾಗಿರುತ್ತೆ ಹಿಂಗೆ ಹಾಕಿದ್ರೆ.
ಹಿಂಗೆ ಹಾಕಿದ್ಮೇಲೆ ತಿನ್ಬೇಕು ನೀನು, ಫುಲ್ ಮೆಣಸಿನ್ಕಾಯಿ ತಿನ್ನಬೇಕು. ಹಾಂ,
ಅಷ್ಟೊಂದೆಲ್ಲ ಸೀನ್ ಇಲ್ಲ.
ಓಕೆ, ಪ್ರಾನ್ ಹಾಕ್ತಾ ಇದ್ದಾರೆ ಈಗ.
ಹಿಂಗೆ
ವಾವ್, ನೆಕ್ಸ್ಟ್ ಏನೇನು ಹಾಕ್ಬೇಕು ಇದಕ್ಕೆ?
ಉಪ್ಪು, ಅರಿಶಿನ, ಪೆಪ್ಪರ್, ಗರಂ ಮಸಾಲ, ಬೇಕಿದ್ದರೆ ಖಾರದ ಪುಡಿ.
ಹಾಂ ಹ್ಞೂ ಓಕೆ ಓಕೆ
ಯೂಶಲಿ ಖಾರದ ಪುಡಿ ಹಾಕಲ್ಲ, ಬೇಕಿದ್ದರೆ ಖಾರದ ಪುಡಿ.
ಓಕೆ.
ಆಮೇಲೆ ಲಾಸ್ಟಲ್ಲಿ ನಿಂಬೆಹಣ್ಣು, ಕೊತ್ತಂಬರಿ, ಇಷ್ಟೇ,
ಏನಪ್ಪ
ಹ್ಞೂ
ಮುಗೀತು.
ತಿಂತೀಯಾ ಪ್ರಾನು?
ತಿಂತೀನಿ, ಚೆನ್ನಾಗಿ ಬೇಯಿಸ್ಬೇಕು.
ನೋಡಿ ಗೈಸ್, ಪೆಪ್ಪರ್ ಅಂತೂ ಸರಿಯಾಗಿ ಹಾಕ್ತಾವಳೆ. Pepper fry,
Pepper fry for prawn,
prawn pepper fry ಮಚ್ಚ. ಏನೇನು ಏನು ಹೇಳು,
pepper prawn fry.
ಏನದು?
Prawn pepper fry. Prawns pepper fry.
Pepper fry ಅಲ್ಲ, pepper fry.
Prawn pepper fry.
Rock paper scissor ಅನ್ನೋ ಥರ ಹೇಳ್ತಾವ್ ನಾನು.
Rock paper scissor.
ನೋಡಿ, ನಮ್ಮತ್ತೆ ಅವರತ್ತೆ ಇಬ್ಬರು ಮಾತಾಡ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಅವ್ರ ಬಾಮ್ಮ ಇದ್ದಾರೆ, ರೇಷು ಬಾಮ್ಮ ಇದ್ದ ಕೂತಿದ್ದಾರೆ. ಅಲ್ಲಿ ನಮ್ಮ ಬಾಮ್ಮ ಇದ್ದಾರೆ, ಅವ್ರ ಕ್ಯಾಮ್ರಾಗೆ ಬರಲ್ಲ. ಅವ್ರು ಹಂಗೆ ಓಡ್ತಾ ಇದ್ದಾರೆ, ಎಲ್ಲಿ ಕ್ಯಾಮ್ರಾ ತಿರ್ಸ್ಬಿಡ್ತೀನಿ ಅಂತ. ವಾವ್, ಒಂದೊಳ್ಳೆ ಟೆಕ್ಸ್ಚರ್ ಬಂದಿದೆ. ಚೆನ್ನಾಗಿ ಬೇಯಿಸ್ಬೇಕಲ್ಲ?
ಚೆನ್ನಾಗಿ ಬೇಯಬೇಕು.
ಎಸ್, ಬೇಯಿಸು ಬೇಯಿಸು. ನೋಡಿ ಗೈಸ್, ಟೇಸ್ಟ್ ನೋಡೋಕೆ ಕೊಡ್ತಾ ಇದ್ದಾಳೆ. ಚೆನ್ನಾಗಿದೆ.
ಏನಾದರೂ ಬೇಕಾ?
ಇಲ್ಲ, ಕರೆಕ್ಟಾಗಿದೆ.
ಉಪ್ಪು, ಖಾರ?
ಖಾರ ಎಲ್ಲ ಇದೆ. ನೈಸ್. ಅದೀಗ ಒಂದು ಚಾಕ್ಲೇಟ್ ತಿನ್ಬಿಟ್ಟೆ, ಅದಕ್ಕೆ ಕರೆಕ್ಟಾಗಿ ಜಡ್ಜ್ ಮಾಡೋಕ್ಕಾಯ್ತಿಲ್ಲ, ಬಟ್ ಚೆನ್ನಾಗಿದೆ. ನೀನು ತಿನ್ನೋ ಒಂದ್ಸಲ. ಅವನು ಚಾಕ್ಲೇಟ್ ತಿನ್ಬಿಟ್ಟವನೆ. ನೀನು ತಿಂದೆ ತಾನೆ? ನೀರು ಕುಡಿಬಿಟ್ಟು ಚಾಕ್ಲೇಟ್ ಹೋಗ್ಲಿ ಅಂತ. ಆಯ್ತಾ? ಚೆನ್ನಾಯ್ತಲ್ಲ? ಒಂಚೂರು ಬೇಯಿಸ್ಬಿಡು ಅಷ್ಟೆ. ನೈಸ್. ನೋಡಿ, ಈ ಥರ ಟೆಕ್ಸ್ಚರ್ ಕಾಣಿಸ್ತಾ ಇದೆ. ಖಾರ ಸಾಕನ್ಸುತ್ತೆ, ಇನ್ನೇನು ಖಾರ ಬೇಡ, ಸ್ವೀಟ್ ತಿಂದಿದ್ದು ಸಾಕು.
ಪೆಪ್ಪರ್ ಹಾಕ್ತೀನಿ. ಇಲ್ಲ, ಖಾರ ಬೇಕು.
ಇವಳು ಹೆವಿ ಆಗ್ತಾಳಪ್ಪ ಪೆಪ್ಪರು, ಆವಾಗಲೇ ಅಷ್ಟಾಗ್ತಲ್ಲೇ. ಸರಿಯಾಗಿ ಹಾಕೊಂಡು ತುಂಬ್ತಾಳೆ ಪೆಪ್ಪರ್ನ. ಗಾಯ್ಸ್ ನೋಡಿ, ನಾನು ಹೆಂಡತಿ ಮಾಡಿರೋ prawn pepper fry ready. Full ಖಾರ ಹಾಕ್ಬಿಟ್ಟಿದ್ದಾಳೆ, ಬೆವ್ರು ಸುಡ್ಸ್ ಮಾಡಿದ್ದಾಳೆ. ಬೆವ್ರನ್ನೇನು ಅದರೊಳಗಡೆ ಸುಡಿಸಿಲ್ಲ ತಾನೆ?
ಇಲ್ಲ.
ಇದು ಟೇಸ್ಟ್.
ಎಲ್ಲ ನೋಡಿ ನೋಡಿ ಹಿಂಗ ಅಂದ್ಬಿಟ್ಟು ಹಾಕ್ಬಿಡ್ಬೇಕು, ತಿನ್ಬಾರ್ದು.
ನೋಡಿ, ರೇಗಿಸ್ತಾ ಇದ್ದಾನೆ ಇವನು.
ಏನು ರೇಕ್ಸಿಲ್ಲ ಕಣ, ಇರೋದು ಹೇಳಿದ್ದು.
ಹೇಗೈತೆ ಟೇಸ್ಟಾ?
ಅದ್ಭುತವಾಗಿದೆ.
ಅದ್ಭುತವಾಗಿದೆಯಾ?
ಒಂದು ಚೆಕ್ ಇದ್ರೆ ಸೈನ ಕೊಟ್ಬಿಡ್ತಿದ್ದೆ, ಚೆಕ್ ತಂದಿಲ್ಲ, ಪೆನ್ ಐತೆ.
ಮತ್ತೆ ನಾಟಿ ಕೋಳಿ ಸರ್ವ್ ಮಾಡಿದ್ದಾರೆ. ವಾ ವಾ, ಹೇಮೋ ಒದೆ ಬೀಳುತ್ತೆ ನಿನಗೆ, ರೇಗಿಸ್ತಾನ ಅವನು. ಚೆನ್ನಾಗಿದೆ, ಸೂಪರ್. ನಾನು ನಾಟಿ ಕೋಳಿ ತಿಂದು ತುಂಬ ದಿನ ಆಗ್ಬಿಟ್ಟಿತ್ತು.
ನಾವು ನಾನ್ ವೆಜ್ ತಿಂದೇ ತುಂಬ ದಿನ ಆಗಿದೆ.
ಸೊ ಅಲ್ವಾ? ಹೌದು. ಸೊ ಟ್ರೈ ಮಾಡೋಣ ಇವತ್ತು. ಅದಕ್ಕೆ ನೋಡಿ, ಇವಳು ಡ್ಯಾನ್ಸ್ ಎಲ್ಲ ಮಾಡ್ತಾ ಇದ್ದಾಳೆ.
ಏನಿಲ್ಲ, ನೆನ್ನೆನೆ ತಿಂದ್ರಲ್ಲ.
ಅಂದರೆ ಕೋಳಿ ತಿಂದಿದ್ವಲ್ಲ, ನಾಟಿ ಕೋಳಿ, ನಾಟಿ ಕೋಳಿ.
ನಾನು ತಿನ್ನಲ್ಲ ಅಂದರೂ ನೆನ್ನೆ ಚಿಕನ್ ತಿನ್ನಲ್ಲ ನಾನು.
ಎಸ್, ಇವಾಗ ನಾಟಿ ಕೋಳಿ ಟೇಸ್ಟ್ ಮಾಡೋಣ. ನಮ್ಮ ಹೇಮು ರಿವ್ಯೂ ಮಾಡ್ತಾನೆ.
Food review with Hemanth Shetty.
Yes, okay ನೋಡಿ, ಇಲ್ಲೇ ಕೂತ್ಕೊಂಡು ಊಟ ಮಾಡ್ತಾ ಇದ್ದಾನೆ. ನಾಟಿ ಕೋಳಿ ಸಾರು, ವೈಟ್ ರೈಸು, ಪ್ರಾನು ಆ್ಯಂಡ್ ನಿಂಬೆಹಣ್ಣು.
ನೋಡಿ ನಿಂಬೆಹಣ್ಣು.
ಯಾಕಪ್ಪ ಇಲ್ಲಿ ಕೂತಿರೋದು?
ಶೆಕೆ ಒಳಗಡೆ.
ಅದಕ್ಕೆ ಇಲ್ಲಿ ಊಟ ರೆಡಿ.
ಹ್ಞೂ
Prawn ನಾಟಿ ಕೋಳಿ white rice. Thanks for the prawn.
Okay.
Okay guys, ಊಟ ಎಲ್ಲ ಮುಗೀತು, ಸಖತ್ತಾಗಿತ್ತು. ಭಯ ಪಡಬೇಡಿ, ತೋರ್ಸಲ್ಲ. ಊಟ ಎಲ್ಲ ಮುಗೀತು, ಸಖತ್ತಾಗಿತ್ತು. ನಾಟಿ ಕೋಳಿ ಸಾರು ಆ್ಯಂಡ್ ಪ್ರಾನ್ ಸೂಪರ್.
ಹ್ಞೂ
ನಿಂಗೆ ಯಾವ್ದು ಇಷ್ಟ ಆಯಿತು?
ನಾನು
ಯಾಕೆ ನಾಟಿ ಕೋಳಿ ಇಷ್ಟ ಆಗಲಿಲ್ವಾ? ಅತ್ತೆ ನೋಡಿ, ನಾಟಿ ಕೋಳಿ ಇಷ್ಟ ಆಗಿಲ್ವ ಅಂತೇಳಿ.
ನನಗೆ ನಮ್ಮಪ್ಪ ಹೊಡ್ಕೊಂಡು ಬಂದರೆ ಪೀಸ್ ಇಷ್ಟ.
ಅಂದ್ರೆ ನಮ್ಮನೆ ತರ ರೂಟ ಅವ್ರಿಗೆ.
ಇದೆಲ್ಲ ಪಿಸ್ಕಿ ಪಿಸ್ಕಿ ಆಗೋಗ್ಬಿಟ್ಟಿದೆ.
ಇದು ಅಂದ್ರೆ ಯಾರೋ ಹೊಡ್ಸವ್ರೆ ಪೀಸಲ್ಲಿ ಇಷ್ಟಿಷ್ಟೇ ದಪ್ಪ ಮಾಡ್ಬಿಟ್ಟವ್ರೆ.
ಹ್ಞೂ ಹ್ಞೂ
ಅದು.
ನಾವು ಅಂದ್ರೆ ದಪ್ಪ ಪೀಸ್ ಹೊಡಸ್ತೀವಿ ಅಲ್ವಾ?
ನಮ್ಮಪ್ಪ ಎಲ್ಲ ನೋಡ್ಬಿಟ್ಟವ್ರೆ, ಇಲ್ಲೇ ಮಾಡಿ ಮೇಲೆ ನಿಂತ್ಕೊಂಡೆ. ಎಲ್ಲ ನಾನೇ ನೋಡಿದ್ನಲ್ಲ, ನಾನೇ ನೋಡಿದ್ನಲ್ಲ ಅಂತೆಲ್ಲ ಹೇಳ್ತಾವ್ರೆ.
ಸಾಕ್ಷಿ ಕೇಳ್ತಾನೆ, ಸಾಕ್ಷಿ ಹೇಳ್ತಾರೆ.
ಸೊ ಇವಾಗ ನಿನ್ನೆಯಿಂದ ಫುಲ್ ನಾನ್ ವೆಜ್ಜೆ ಬಿಟ್ಟಿದ್ದಕ್ಕೂ ಚೆನ್ನಾಗಿ ತಿನ್ಬಿಟ್ಟಿದ್ದೀವಿ. ನನಗೆ ಇನ್ನೊಂದು ಎರಡು ಮೂರು ದಿವಸ ನಾನ್ ವೆಜ್ ತಿನ್ನೋ ಮೂಡೇ ಇಲ್ಲ. ಸೊ ನೋಡೋಣ, ಬಟ್ ಶೂಟ್ ಅಂತ ಹೋದರೆ ಅವಾಗ ತಿನ್ಬೇಕಾಗತ್ತೆ, ಏನೂ ಮಾಡೋಕ್ಕಾಗಲ್ಲ. ಸೊ ಇವಾಗ on the way to Bengaluru, ಬೆಂಗಳೂರಿಗೆ ಹೋಗೋ ಪ್ಲ್ಯಾನು.
ಎಲ್ರೂ ಎಕ್ಸ್ಪ್ರೆಷನ್ ತೋರ್ಸ್.
ಬಾಯ್ ಬಾಯ್.
ಇವಳು ಒಂದು ಎರಡು ದಿವಸ ಇಲ್ಲೇ ಇರ್ತಾಳೆ. ಹೆಂಗಿತ್ತಪ್ಪ ಊಟ?
ಚೆನ್ನಾಗಿತ್ತು.
ಇಷ್ಟ ಆಯ್ತಾ?
ಏನು ಇಷ್ಟ ಆಯಿತು?
ಪ್ರಾನ್ ಇಷ್ಟ ಆಯಿತು, ನಾಟಿ ಕೋಳಿನೂ ಇಷ್ಟ ಆಯಿತು.
ಹೌದಾ? ಓಕೆ, ರೆಡಿನಾ ಬೆಂಗಳೂರಿಗೆ?
ನಾನು ಯಾವಾಗಲೂ ರೆಡಿ ನೋಡು. ಎರಡೂವರೆ, ಎರಡು ಗಂಟೆಗೆ ರೆಡಿ ನಾನು.
ಓಕೆ, ಹೋಗೋಣ ಇರು.
ನಿನಗೆ ಮನಸ್ಸಿಲ್ಲೇನಪ್ಪ ಅತ್ತೆ ಮನೆ ಬಿಟ್ಟು ಬರೋಕ್ಕೆ?
ಅತ್ತೆ ಮನೆಯಲ್ಲ ಹೆಂಡ್ತಿ ಬಿಟ್ಟು ಹೋಗೋಕ್ಕೆ ಮನ್ಸಿಲ್ಲ.
ಇವಳು ಒಂದೆರಡು ದಿವಸ ಇಲ್ಲೇ ಇರ್ತಾಳೆ.
ಹೌದಾ?
ಹ್ಮ್ ಅದಕ್ಕೆ ಅವನಿಗೆ ಫೀಲ್ ಆಗ್ತಾ ಇದೆ ಪಾಪ.
ಓಹ್, ನಿಂಗೆ ಆಗ್ತಿಲ್ವಾ?
ಅಲ್ಲಮ್ಮ,
ಮತ್ತೇನೋ ಹೇಳ್ತಾ ಇದ್ದೆ, ಆರಾಮಾಗಿರ್ಬೋದಪ್ಪ ಒಂದು ಮೂರು ದಿನ ಮೀಡಿಯಾ ಮನೇಲಿ ವಿಡಿಯೋ ಮಾಡ್ಕೊಳಂತಿದ್ದೆ ನೀನು ನನ್ನ ಹತ್ರ.
ಯಾರು? ನಾನು ನೋಡು ಹೆಂಗೆ ಹೆಂಗೆ ಫಿಟ್ಟಿಂಗ್
ಅವನು ಯಾವತ್ತೂ ಹಂಗೆ ಹೇಳಲ್ಲ.
ಹೆಂಗೆ ಫಿಟ್ಟಿಂಗ್ ಇಡ್ತಾನೆ ನೋಡು ಕುಸೆ.
ನಾನು ಬೆಟ್ ಕಟ್ತೀನಿ, ಲಕ್ಷ ಎಲ್ಲ ಮಿಲಿಯನ್ ಬೆಟ್ ಕಟ್ತೀನಿ, ಅವನು ಯಾವತ್ತೂ ಹಂಗೆ ಹೇಳಲ್ಲ.
ಅಲ್ಲ, ನೀವಿಬ್ಬರು, ನಾನು ನಮ್ಮ ಬಾಮ್ಮ ಇದನ್ನ ನೋಡಿ ಕಲಿಬೇಕು.
ಹ್ಮ್
ನೀವಿಬ್ಬರು ಯಾವಾಗ ಕಿತ್ತಾಡ್ತಾನೆ ಇರ್ತೀರ. ನಾವು ಎಷ್ಟು ಚೆನ್ನಾಗಿರ್ತೀವಿ ಗೊತ್ತಾ?
ನಾವೆಲ್ಲಿ ಕಿತ್ತಾಡ್ತೀವಿ?
ಹಂಗೆ ನಾವು
ಹಾಂ,
ಎಲ್ಲಿ ಕಿತ್ತಾಟ
ಹಂಗೆ
ನಾವು ಬೆಸ್ಟ್ ಪೇರು.
ಅಲ್ಲಿ ಪ್ರೀತಿ.
ನೀವು ಯಾವಾಗ ನೋಡ ಗಜ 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 ಅಂತೀರಿ.
ನಾವು ಫಸ್ಟ್ ಪೇರು, ನಾವು ಕಿತ್ತಾಡೋ ಪೇರು, ಫೈಟಿಂಗ್ ಪ್ಯಾರ್.
ಓಕೆ ಗೈಸ್, ಇದಿಷ್ಟು ಇವತ್ತಿನ ಒಂದು ವ್ಲಾಗ್. ಹೋಪ್ಫುಲಿ ಎಂಜಾಯ್ ಮಾಡಿದ್ರ ಅಂತ ಅನ್ಕೊಂಡಿದ್ದೀನಿ. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ bye bye, take care, love you all.
Take care, tata.